ಇದು ರಾಮನಿಗಿಂತಲೂ ಹಿಂದಿನ ಕತೆ ನಾನು ಹೇಳ್ತಿದ್ದು, ರಾಮಾಯಣಕ್ಕಿಂತಲೂ ಹಿಂದಿನ ಕತೆ. ಅವಾಗ ಈ ಕೊಡ್ಲಿಕ್ಕೆ ಶಕ್ತಿ ಬಂತು. ಅವಾಗ ಹೇಳ್ತಾರೆ ಇವರು, ತೀರ್ಥಹಳ್ಳಿಯಿಂದ ಹಂಗೆ ಮುಂದೆ ಹೋದ್ರೆ ಆಗುಂಬೆ ಕೇಳಿದಿಲ್ಲ, ಆಗುಂಬೆ ಕಿಗ್ಗ ಅಂತ ಊರಿದೆ. ಆ ಬೆಟ್ಟದ ಮೇಲೆ ನಿಂತು ಕೊಡ್ಲಿಯನ್ನ ಸಮುದ್ರಕ್ಕೆ ಎಸೆತಾನೆ. ಎಲ್ಲಿವರೆಗೆ ಕೊಡ್ಲಿ ಹೋಗುತ್ತೋ ಅಲ್ಲಿವರೆಗೆ ನೀರು ಭೂಮಿಯನ್ನ ನನಗೆ ಬಿಟ್ಕೊಡ್ಬೇಕು ಅಂತ ಆದೇಶ. ಅವಾಗ ಸಮುದ್ರ ರಾಜ ನೀರಿನ ದೇವರು ವರುಣದೇವನಿಗೆ ನಡುಕ ಹತ್ತತ್ತು. ಇವನು ಹೇಳಿ ಕೇಳಿ ವಿಷ್ಣು, ಒಂದು ವೇಳೆ ಏನಾದ್ರು ಕೊಡ್ಲಿ ಎಸ್ತಿದ ಫೋರ್ಸ್ಗೆ ಭೂಮಿ ಸುತ್ತಬಿಟ್ರೆ ನೀರೇ ಖಾಲಿ ಆಗ್ಬೇಕಲ್ಲ ಭೂಮಿನಲ್ಲಿ, ಏನ್ ಮಾಡೋದು ಅಂತ ಬ್ರಹ್ಮನ ಹತ್ರ ಹೋದಾಗ ಬ್ರಹ್ಮ ಹೇಳ್ತಾನೆ, ಇಂದ್ರನಿಗೆ ಕಳಿಸ್ತಾನೆ, ನೀನೊಂದು ದುಂಬಿಯಾಗಿ ಆ ಕೊಡ್ಲಿದ ಕಾವಿರುತ್ತಲ್ಲ, ಕಾವು ಅಂದ್ರೆ ಮರದ ಹಿಡ್ಕೊಳ್ತೀವಲ್ಲ ಹಿಡಿ, ಅದನ್ನು ಕೊರೆದು ಬಿಡಬೇಕು, ನಾರಾಯಣನಿಗೆ ಗೊತ್ತಾಗ್ತಿದ್ದಂಗೆ. ಆಯ್ತು ಅಂತೇಳಿ ಅವನು ಹೇಳಿ ದುಂಬಿಯಾಗಿ ಹೋಗಿ ಆ ಕೊಡ್ಲಿ ಕಾವನ್ನು ಕೊರೆದು ಬಿಡ್ತಾನೆ. ವಿಷ್ಣು ಗೊತ್ತಾಗೋದೇ ಇಲ್ಲ. ಆಯ್ತು ಅಂತೇಳಿ ಇವನು ಸಮುದ್ರ ರಾಜನಿಗೆ ಹೇಳಿ ಇದನ್ನು ಎಸೆದಾಗ ಅದು ಯಾವಾಗ ಕೊರೆದು ಬಿಟ್ಟಿದ್ದ ಒಳಗಡೆ ಲಟ್ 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 ಅಂತ ಮುರಿದೋಗ್ಬೋದು. ಆ ಸ್ಪೀಡಲ್ಲಿ ಹೋಗಲೇ ಇಲ್ಲ ಜಾಸ್ತಿ, ಸ್ವಲ್ಪ ಸ್ಪೀಡಲ್ಲಿ ಹೋಯ್ತು. ಅದು ಮೂರು ಕಡೆ ಹೋಗಿ ಮೂರು ತುಂಡಾಗಿ ಬಿದ್ದಿತ್ತು. ಆ ತುಂಡಾಗಿ ಬಿದ್ದ ಜಾಗನೇ ಒಂದು ಕೇರಳದಲ್ಲಿ ತ್ರಿಶೂರ್ ಅಂತಿದೆ, ವಡಕನಾಥೇಶ್ವರ ಟೆಂಪಲ್, ಶಿವನ್ ಕೇಳಿದಿರ? ಶಬರಿಮಲೆಗೆ ಹೋದವರು ನೋಡಿರ್ತೀರಿ. ಶಿವಲಿಂಗ ಹುಟ್ಟಿತು ಒಂದು ಕೊಡ್ಲಿ ತುಂಡು, ಇನ್ನೊಂದು ಕೊಡ್ಲಿ ತುಂಡು ಮಲ್ಪೆ ಹತ್ರ ವಡವಂಡೇಶ್ವರ ಅಂತೇಳಿ ಅಲ್ಲೊಂದು ಶಿವಲಿಂಗ ಹುಟ್ಟಿತು. ಮತ್ತೊಂದು ತುಂಡು ಮುರುಡೇಶ್ವರ ಹತ್ರ, ಅಲ್ಲೂ ಸಹ ವಡಕನಾಥೇಶ್ವರ ಅಂತ ಅಲ್ಲೂ ಸಹ ಹುಟ್ಟಿತು. ಮೂರು ಶಿವಲಿಂಗಗಳಾಗಿ ಹುಟ್ಟಿತು. ಈ ಶಿವಲಿಂಗಗಳು ಆ ಭೂಮಿಗೆ ಬಾರ್ಡರ್. ಈ ಲೈನಿಂದ ಅಷ್ಟು ಸಮುದ್ರ ಹಿಂದೆ ಸರಿತು. ಆ ಹಿಂದೆ ಸರಿದಂತ ಜಾಗಕ್ಕೆ ಪರಶುರಾಮ ಕ್ಷೇತ್ರ ಅಂತ ಹೆಸರು. ಇವತ್ತಿಗೂ ಪರಶುರಾಮ ಕ್ಷೇತ್ರ, ಭಾರ್ಗವ ಕ್ಷೇತ್ರ ಅಂತ ಕರೆಯೋದು. ನಿಮ್ದೆಲ್ಲ ಈ ಕಡೆ ಭಾಗ ಎಲ್ಲ ಯಾವುದು? ಶ್ರೀರಾಮ ಕ್ಷೇತ್ರ ಅಂತ. ನೀವು ಸಂಕಲ್ಪ ಮಾಡ್ಬೇಕಾದ್ರೆ ಭಟ್ರುಗಳೆಲ್ಲ ಹೇಳ್ತಾರೆ ಶ್ರೀರಾಮ ಕ್ಷೇತ್ರ ಅಂತ. ಇಲ್ಲಿ ಕಾವೇರಿ ತೀರೆ ಶ್ರೀರಾಮ ಕ್ಷೇತ್ರ ಅನ್ಬೇಕು. ಆಂಧ್ರದಲ್ಲಿ ಗೋದಾವರಿ ತೀರೆ ಅಂತ, ನಮ್ಮ ಭಾಗದಲ್ಲಿ ತುಂಗಾ ತೀರೆ ಅಂತ. ಏನಿದು ಶ್ರೀರಾಮನಿಗೆ ಸಂಬಂಧಪಟ್ಟಿದ್ದ ಜಾಗ ಇದು ದಂಡಕಾರಣ್ಯ. ಆದರೆ ಕರಾವಳಿ ಭಾಗ ಪರಶುರಾಮನಿಗೆ ಸಂಬಂಧಪಟ್ಟಿದ್ದ. ಅವಾಗ ಅವ್ರು ಹೇಳ್ತಾರೆ, ಅಷ್ಟು ಜಾಗ ಹಿಂದೆ ಸರಿದ್ರಿಂದ ಆ ಜಾಗ ಪರಶುರಾಮ ಕ್ಷೇತ್ರ ಆಯ್ತು. ನಾನಿಲ್ಲಿ ಧರ್ಮದ ಸ್ಥಾಪನೆಯನ್ನು ಮಾಡಿದ್ದೀನಿ ಅನ್ನುವಂಥ ಒಂದು ಕುರುವಿಗೆ ಒಂದು ಕ್ಷೇತ್ರ ಮಾಡಿ ಆ ಕ್ಷೇತ್ರದಲ್ಲಿ ಧರ್ಮವನ್ನ ಪ್ರತಿಪಾದಿಸ್ತಕ್ಕಂಥ ದೇವರು ಯಾರು? ಧರ್ಮಶಾಸ್ತ್ರ. ಧರ್ಮಶಾಸ್ತ್ರನನ್ನ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿ ಒಂದು ಬಂಡೆಯನ್ನ ಸೆಲೆಕ್ಟ್ ಮಾಡ್ತಾರೆ. ಯಾವ ಬಂಡೆ ಸೆಲೆಕ್ಟ್ ಮಾಡ್ತಾರೆ? ಕಾಡೊಳಗಡೆ ಹೋಗ್ತಾರೆ ಹೋಗ್ತಾರೆ, ಒಂದು ಕಾಡಿನಲ್ಲಿ ಅಲ್ಲಿ ಶಬರರು ಅಂತಿರ್ತಾರೆ. ಶಬರರು ಅಂದ್ರೆ ಏನು? ಬೇಡರು ಅಂತ. ಕನ್ನಡದಲ್ಲಿ ಬೇಡರು ಅಂತ. ಬೇಡರು ಅಂತಂದ್ರೆ ಯಾರು? ಹಂಟರ್ಸ್ ಅಲ್ಲ, ಬೇಟೆ ಆಡೋರು. ಹಂಟರ್ಸ್ಗೆ ಬೇಡರು ತಾನೇ ಅನ್ನೋದು. ಅವರು ಪ್ರಾಣಿಗಳನ್ನ ಬೇಟೆ ಆಡಿ ತಿನ್ಕೊಂಡಿರೋ ಪಾಪ ಅಷ್ಟೇ. ಅವರಿಗೆ ಶಬರರು ಅಂತ ಹೆಸರು. ಶಬರರು ಇದ್ದಂತ ಕಾಡಿಗೆ ಮಲೈ ಅಂತ ಮಲಯಾಳಂನಲ್ಲಿ ಕರೀತಾರೆ. ಮಲೈ ಅಂತಂದ್ರೆ ಬೆಟ್ಟ, ಗುಡ್ಡ. ಯಾರಿದ್ದದ್ದು ಗುಡ್ಡ? ಗುಡ್ಡ ಶಬರರು ಇದ್ದಂತ ಗುಡ್ಡ. ಅದು ಶಬರರ ಮಲೈ ಅಂತ ಇದ್ದದ್ದು ಬರ್ತಾ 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 shabarimalayi ಅಂತ ಆಯ್ತು. ಅಲ್ಲಿದ್ದಂತ ಬಂಡೆಗೆ 18 ತತ್ವಗಳಿದ್ದಂತಹ ನಾರಾಯಣನ ಶಕ್ತಿ, ಈ ಧರ್ಮದ 18 ತತ್ವಗಳನ್ನ ಇದೇ ಕೊಡಲಿಯಲ್ಲಿ ಕಡ್ದು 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 ಮೆಟ್ಟಿಲುಗಳನ್ನ ಮಾಡಿ ಆ ಮೇಲೆ ಧರ್ಮಶಾಸ್ತ್ರವನ್ನು ಸ್ಥಾಪನೆ ಮಾಡ್ತಾರೆ. ಇದು ಯಾವಾಗ? ರಾಮಾಯಣ ಕಾಲದಲ್ಲಿ. ಅದಾಗಿ ದ್ವಾಪರ ಯುಗ ಬಂತು. ದ್ವಾಪರ ಯುಗ ಕಳೆದು ಕಲಿಯುಗ ಬಂತು. ಕಲಿಯುಗ ಕಳೆದು ನಮ್ಮ ದೇಶಕ್ಕೆ ಮೊಘಲರು ಬಂದ್ರು, ಬ್ರಿಟಿಷರು ಬಂದ್ರು, ಎಲ್ಲ ಆಯ್ತು. ಆದ್ರೆ ಈ ಮೊಘಲರು ಬಂದಂತ ಕಾಲದಲ್ಲಿ ನಮ್ಮ ಕರ್ನಾಟಕದಲ್ಲಿ ವಿಜಯನಗರ ಸಾಮ್ರಾಜ್ಯ ಅಂತ ಇತ್ತು, ಗೊತ್ತಿದೆಯಲ್ಲ? ಆ ವಿಜಯನಗರ ಸಾಮ್ರಾಜ್ಯ ಇದ್ದ ಕಾಲದಲ್ಲಿ ಕೇರಳದಲ್ಲಿ ಸಾವಂತ ರಾಜ ಇದ್ದ ರಾಜಶೇಖರ ಅಂತ. ರಾಜಶೇಖರನ ಮನೆಯಲ್ಲಿ ಇದೇ ಧರ್ಮಶಾಸ್ತ್ರ ಮತ್ತೆ ಪುನಃ ಮಣಿಕಂಠನಾಗಿ ಹುಟ್ಟಿದ ಅಂತ ಕರೀತಾರೆ. ಯಾವಾಗ? ಇತ್ತೀಚೆಗೆ. ಇದು ಧರ್ಮಶಾಸ್ತ್ರ ನಡೆದದ್ದು ರಾಮಾಯಣಕ್ಕಿಂತಲೂ ಬಹಳ ಹಿಂದೆ.